ತುಂಬಾ ಚೆನ್ನಾಗಿ ಧಾರಾವಾಹಿ ಬರ್ತಾ ಇದೆ. ಇದರಲ್ಲಿ ಚಾರು ಗರ್ಭಿಣಿಯಾಗಿದ್ದು, ತುಂಬಾ ಗರ್ಭಿಣಿಯಾಗಿರುವಂತಹ ಚಾರು ಯಾವ ಮಗು ಆಗುತ್ತೆ ಅಂತ ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ. ಮತ್ತೆ ಯಾವ ರೀತಿ ಮಗು ಆಗ್ಬೋದು ಅಂತ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ ಮಗು ಆಗ್ಬೋದು ಅಂತ, ಯಾಕಂದ್ರೆ ಚಾರುಗೆ ಹೆಣ್ಣು ಮಗು ಆಗ್ಬೇಕು ಅಂತ, ರಾಮಾಚಾರಿಗೆ ಗಂಡು ಮಗು ಆಗ್ಬೇಕು ಅಂತ, ಯಾವ ಮಗು ಆದ್ರೂ ಪರವಾಗಿಲ್ಲ ಅಂತ ಜಾನಕಿ. ಸೊ ಒಟ್ಟಿನಲ್ಲಿ ಚೆನ್ನಾಗಿರುತ್ತೆ ಮುಂದೆ ಎಪಿಸೋಡ್ಗಳು, ಮಹಾ ತಿರುವುಗಳು, ಟ್ವಿಸ್ಟ್ಗಳು ಕೂಡ ಬರುತ್ತೆ. ಚಾರುನ ತುಂಬಾ ಚೆನ್ನಾಗಿ ಉತ್ಸಾಹದಿಂದ ರಾಮಾಚಾರಿ ಅಂತೂ ನೋಡ್ಕೋತಿರುವುದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಮತ್ತೆ ಈಗ ಮಹಾಸಂಗಮ ಕೂಡ ಬಂದಿದ್ದು, ಝಾನ್ಸಿ ಮತ್ತೆ ರಾಘವ್ ಅವರು ಕೂಡ ಈಗ ರಾಮಾಚಾರಿನ ಭೇಟಿಯಾಗಿದ್ದಾರೆ, ಚಾರುನ ಭೇಟಿಯಾಗಿದ್ದಾರೆ. ಯಜಮಾನಿ ಮತ್ತೆ ರಾಮಾಚಾರಿ ಮಹಾಸಂಗಮ ಕೂಡ ಬಂತು, ಅದನ್ನು ಕೂಡ ಜನರು ನೋಡಿರ್ಬೋದು. ಚಾರುಗೆ ಬಹಳಷ್ಟು ರೀತಿಯಲ್ಲಿ ಬೇರೆ ಮದುವೆನ ಮಾಡ್ಬೇಕು ಅಂತ ಕೂಡ ತಾಯಿ ಪ್ಲಾನ್ ಸಹ ಮಾಡಿದ್ರು. ಆದ್ರೆ ಅದು ವರ್ಕೌಟ್ ಆಗ್ತಿಲ್ಲ. ಅಲ್ಲಿ ರಾಮಾಚಾರಿನ ಕಾಪಾಡ್ತಾ ಇದ್ದಾನೆ. ರಾಮಾಚಾರಿ ಬದುಕಿರುವಂತ ವಿಚಾರ ಎಲ್ರಿಗೂ ಕೂಡ ಗೊತ್ತೇ ಇಲ್ಲ. ಕಿಟ್ಟಿ ಅಂತ ಎಲ್ರು ಕೂಡ ಅಂದ್ಕೊಂಡಿದ್ದಾರೆ. ನಾಟಕವನ್ನ ಸಹ ಮಾಡ್ತಾ ಇದ್ದಾನೆ ನಮ್ಮ ಅದ್ಭುತವಾದಂತ ರಾಮಾಚಾರಿ. ನೀವು ಕೂಡ ನೋಡ್ತಾ ಇದ್ದೀರಾ. ಅತಿ ಬೇಗನೆ ಗುಡ್ ನ್ಯೂಸ್ ಸಹ ಸಿಗುತ್ತೆ. ಇದರಲ್ಲಿ ಅದ್ಭುತವಾದಂತ ಸೀಮಂತವನ್ನು ಕೂಡ ನೋಡ್ಬೋದು. ರಾಮಾಚಾರಿ ಮತ್ತೆ ಚಾರುಗೆ ಮಗು ಆಗಮನ ಅದನ್ನು ಕೂಡ ಗಮನಿಸಬಹುದು.